ನಮಸ್ಕಾರ ಕರ್ನಾಟಕ ಜನತೆಗೆ. ಇವತ್ತು ನಾವು ಎಲ್ಲಿಗೆ ಬಂದೀವಪ್ಪ ಅಂದರೆ, ಮೊದಲು ನೀವು ಹೋದ ವಿಡಿಯೋ ಹೇಳಿದ್ದೀವಿ ನಾವು ಶ್ರೀಶೈಲಕ್ಕೆ ಹೊಂಟಿವಿ ಅಂತೇಳಿ. ಈಗ ನಾವು ಜಿಗರ್ಕಲ್ಲಿಗೆ ಬಂದೀವಿ. ಜಿಗರ್ಕಲ್ಲಿಗೆ ನಮ್ಮ ದೊಡ್ಡ ಮಗಳ ಕೊಟ್ಟಿನಿ. ಇದು ಜಿಗರ್ಕಲ್ಲು ನಮ್ಮ ಹುಟ್ಟೂರು, ನಮ್ಮ ತಂದೆ ಇದೇ ಊರಾಗ ಹುಟ್ಟಿದ್ದು. ಇಲ್ಲಿ ಪವಾಡ ಪುರುಷ ಜಿಂದೋಲ್ ತಾತನ ದರ್ಗಾ ಇದೆ. ದೊಡ್ಡ ದೊಡ್ಡ ರಾಯಚೂರು ಡಿಸ್ಟ್ರಿಕ್ಟ್, ರಾಯಚೂರಿನಿಂದ 18 ಕಿಲೋಮೀಟ್ರು, ಗಬ್ಬೂರ್ಲಿದ್ದ ಜಸ್ಟ್ ಒಂದು 20 ಕಿಲೋಮೀಟ್ರು ಬರ್ಬೋದು ಬರೋರು. ಪವಾಡ ಪುರುಷ. ಫೋನ್ಯಾಗ ಬರ್ತಾವ, ಫೋನ್ಯಾಗ. ಹಾಂ.
ಯಾವ?
ದೇವದುರ್ಗಮ್ಮ, ದೇವದುರ್ಗ. ಇವತ್ತು ಶ್ರೀಶೈಲಕ್ಕೆ ಹೋಗ್ತೀವಿ ಅಂತ ಹೇಳಿದ್ವಲ್ರಿ. ಎರಡು ಕಾರು, ನಮ್ಮ ಬೀಗರು ಒಂದು ಕಾರ್ ಮುಗಿಸ್ಯಾರ್ರಿ, ನಾವೊಂದು ಕಾರ್ ಮುಗಿಸೀವಿ. ಈಗ ಶ್ರೀಶೈಲಕ್ಕೆ ಹೊಂಟೀವಿ.
ನಿಮ್ಮ ಹೋಗಲ್ಲ.
ಡ್ರೈವರ್ ಕಮ್ ಓನರ್ ಪರಿಚಯ ಮಾಡಿ ಕೊಡ್ತೀವಿ ನೋಡ್ರಿ, ಬರ್ರಿ ಅಣ್ಣ. ಅಣ್ಣ, ತಮ್ಮ ಹೆಸರು ಅಣ್ಣ? ಹಾಂ, ನಮ್ಮ ಬೀಗರು ಕಾರ್ ಮುಗಿಸ್ಯಾರ, ಅಣ್ಣದವ್ರದ್ದು ಕಾರು, ಸ್ವಂತ ಅವ್ರದ್ದೇ ಕಾರು ಬರಕತ್ತಾರ. ನಮ್ಮ ಪ್ರಯಾಣ ಒಳ್ಳೇದಾಗಲ್ಲ ಅಂತೇಳಿ ಬೇಡಿಕೆ ರೀ. ಶ್ರೀಶೈಲಕ್ಕೆ ಹೊಂಟಿವಿ, ಮಾಡೋ ಕಂಟೆಂಟ್ಗಳು ಭಾಳ ಅವ, ಮಾಡಿ ಹಾಕ್ತೀವಿ. ಬರ್ರಣ್ಣ ನೀವು. ನಮ್ಮ ದೇವದುರ್ಗ ತಾಲೂಕು ಗಲಾಗ ಅಣ್ಣಂದು. ಇವ್ರ ಗಾಡಿ ನಾವು ಮುಗಿಸೀವಿ, ಕರ್ಕೊಂಡು ಹೊಂಟಿವಿ. ನಮ್ಗೆ ಒಳ್ಳೇದಾಗಲ್ಲ ಅಂತ ನೀವು ಬೇಡಿಕೆ ರೀ. ನಿಮ್ಮನ್ನ ಹಿಂಗೆ ಎಲ್ಲ ಬ್ಲಾಗ್ನಾಗ ಕರ್ಕೊಂಡು ಹೋಗಿ ತೋರಿಸ್ತೀವಿ. ಇನ್ನು ತೋರ್ಸೋ ಭಾಳ ಅದಾವ ನೋಡ್ರಿ. ಹಿಂಗೆ ನಮ್ಗೆ ಸಪೋರ್ಟ್ ಮಾಡಿರಿ. Thank you. Shaktinagar power ನೋಡ್ರಿ, Raichur district, Raichur district, Shaktinagar power power. ಯಾವ ದೇವಸ್ಥಾನಪ್ಪ ಅಂದರೆ ಸೂರ್ಯೇಶ್ವರ ದೇವಸ್ಥಾನ. ಇದು ಹೊರಗಡೆ ಪಾರ್ಕು, ಗಣಪತಿ ರಾಜಾ. ಸೂರ್ಯೇಶ್ವರ ದೇವಸ್ಥಾನ ನೋಡ್ರಿ, ರಾಯಚೂರು ಡಿಸ್ಟಿಕ್ ಸೂಗೂರೇಶ್ವರ, ಶಕ್ತಿನಗರದಲ್ಲಿ ದೇವಸೂರ ಅಂತೇಳಿ. ಬರ್ರಿ, ಒಂದು ಬರ್ರಿ ನೋಡ್ರಿ, ದೇವಸ್ಥಾನ ಚೆನ್ನಾಗಿದೆ. ಸೂರ್ಯೇಶ್ವರ ದರ್ಶನ ಆಯ್ತು ರೀ. ಈಗ ಟೀ ಕುಡ್ದು ಮುಂದಕ್ಕೆ ಪ್ರಯಾಣ ಮಾಡ್ತೀವಿ ರೀ. ಇದು ನಮ್ಮ ಮಳೆ ನೋಡ್ರಿ, ನಮ್ಮ ಅಣ್ಣನ, ನಮ್ಮ ಮಗಳ ಗಂಡ. ಇಲ್ಲಿ ನೋಡ್ರಿ, ಇದು ನನ್ನ ಮಗ ರೀ, ನಮ್ಮ ಅಣ್ಣನ ಮಗ. ನಮ್ಮ ಅಣ್ಣವರು, ನಾವು ನಮ್ಮ ಅಣ್ಣವ್ರ ಮನೆ ದೇವ್ರಿಗೆ ಹೊಂಟಾರ, ನಾವು ಶ್ರೀಶೈಲಕ್ಕೆ ಹೊಂಟೀವಿ ರೀ. ಇಲ್ಲಿ ಜೊತೆ ಸೂರ್ಯೇಶ್ವರಲ್ಲಿ ನಿಂತ್ಕೊಂಡ್ರೆ ಟೀ ಕುಡ್ಕೊಂಡು ಹೊಂಟೀವಿ.
Hi friends, all the best for Ashok Medar YouTube channel.
ನಾವು ಬರುವಾಗ ಮೂರ್ ಕಾರ್ ಜನ ಮಂದಿ ಒಟ್ಟಿಗೆ ಬಂದ್ವಿ. ಅದರಲ್ಲಿ ಬೇರೆ ಯೂಟ್ಯೂಬ್ ಚಾನಲ್ ಅವರು ಅಶೋಕ್ ಮೇದಾರ್ ಅವ್ರ ಜೊತೆಗೆ ಬಂದ್ವಿ. ಜರ್ನಿ ತುಂಬಾ ಚೆನ್ನಾಗೇ ಆಯ್ತು. ಇವಾಗ ಇಲ್ಲಿ ಊಟ ಮಾಡಿದ್ವಿ, ನಾಷ್ಟ, ಅನ್ನ, ಬೇಳೆ, ಗಟ್ಟಿಬೇಳೆ, ರೊಟ್ಟಿ, ಸಜ್ಜೆ ರೊಟ್ಟಿ, ಪಕ್ಕ ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲೇ ಮಾಡಿದ್ವಿ. ಇವಾಗ ಏನಿಲ್ಲ ಅಂದ್ರೆ ಬೀಳ್ಕೊಡುಗೆ ಸಮಾರಂಭ. ಇವಾಗ ಇವ್ರ ನಡೆ ಶ್ರೀಶೈಲ ಕಡೆಗೆ, ನಮ್ಮ ನಡೆ ರಾಜಮುರಯ್ಯನ ಕಡೆಗೆ. ಓಕೆ, ಹೋಗಿ ಬರ್ತೀವಿ. Ashok Medar YouTube channel ಮಾಡ್ರಿ. ಬಾಯ್.
ನಾಗರ್ ಕರ್ನೂಲಾಗ ಕಾಯಿಪಲ್ಲೆ ತಗೋಕತ್ತೀವಿ. ಈ ಶ್ರೀಶೈಲದಾಗ ಹೋಗಿ ಸಾಯಂಕಾಲ ಊಟಕ್ಕೆ ರೆಡಿ ಮಾಡ್ಬೇಕ್ರಿ. ಶ್ರೀಶೈಲ ಗುಡ್ಡ ಏರಕತ್ತಿ ನೋಡ್ರಿ. ಘಾಟು ಘಾಟು ಸ್ಟಾರ್ಟ್ ಆಗೈತೆ ನೋಡ್ರಿ. ಶ್ರೀಶೈಲ ಘಾಟ್ ನೋಡ್ರಿ. ಇಲ್ಲಿಂದ 80 ಕಿಲೋಮೀಟರ್ ಐತಿ ಘಾಟು ನೋಡ್ರಿ. ಅಲ್ಲಿ ಮುಂದೆ ನಮ್ಮ ಬೀಗರ ಗಾಡಿ ಹೊಂಟದ ನೋಡ್ರಿ. ಬೀಗರದ ಕಾರ್ ಹೊಂಟದ ನೋಡ್ರಿ. ಹುಂಡೈ ವರ್ಣ ಅದೇ ಗಾಡಿ ನೋಡ್ರಿ ನಮ್ಮ ಬೀಗರ್ದು. ಇದು ಸ್ವಿಫ್ಟ್ ನಮ್ದು ರೀ. ನೋಡ್ರಿ, ಘಾಟ್ ಸೆಕ್ಷನ್ ಹೆಂಗಿದೆ ನೋಡಕ ಬಹಳ ಸುಂದರವಾಗಿದೆ. ಈಗ ಊಟ ಆಯ್ತು ನೋಡ್ರಿ. ಈಗ 2:30ಗೆ ಊಟ ಮಾಡಿದ್ವಿ. ಎಲ್ಲ ರಸವಾಯ್ದಂದ್ರು ಊಟ ಮಾಡಿದ್ವಿ. ಈಗ ನೋಡ್ರಿ, ನೆಕ್ಸ್ಟು ಶ್ರೀಶೈಲ ಸಿಗಮ್ರಿ. ಅಲ್ಲಿ ನೋಡ್ರಿ, ನಮ್ಮ ಕಾರ್ ಪಾರ್ಕಿಂಗ್ ಆಗ್ಯಾವ ನೋಡ್ರಿ. ನೋಡ್ರಿ, ನಮ್ಮ ಡ್ರೈವರ್ ಸಾಬ್, ಓಮ್ ಓನರ್ ಕಮ್ ಡ್ರೈವರ್. ಅಣ್ಣ ಭಯ, ಊಟ ಆಯ್ತಾ? ಹಾಂ, ಏ ಆಯ್ತು ನೋಡ್ರಿ, ಆಯ್ತು. ಲುಂಗಿ ಗಾಡಿಯಾಗ ಅದ. ಇಲ್ಲಿ ನೋಡ್ರಿ, ನಮ್ಮ ಮೊಮ್ಮಗ, ನನ್ನ ಮಗ ನೋಡ್ರಿ. ನನ್ನ ಮಗ, ನನ್ನ ಮೊಮ್ಮಗ.
Hi friends.
ಊಟ ಆಯ್ತಪ್ಪ? ರಾಹುಲ್, ಊಟ ಆಯ್ತಾ?
ಹಾಯ್ ಫ್ರೆಂಡ್ಸ್ ಅನ್ನಪ್ಪ.
ಸೂರಜ್, ಊಟ ಆಯ್ತಾ?
ವಾಚ್ ನೋಡಿ ಫ್ರೆಂಡ್ಸ್.
ನೋಡ್ರಿ, ನಮ್ಮ ಸೂರಜ್ ವಾಚ್ ತಗೋಣ ನೋಡ್ರಿ. ನನ್ನ ವಾಚ್ ಕಟ್ಕೋಣ, ನನ್ನ ಮೊಮ್ಮಗ ವಾಚ್ ಬೇಕಂತ ಕಟ್ಕೋಣ ನೋಡ್ರಿ. ಈಗ ನೆಕ್ಸ್ಟ್ ನಿಮ್ಗೆ ಶ್ರೀಶೈಲ ಸಿಗ್ತೇನ್ರಿ. Right, okay friends, ನಾವು ಶ್ರೀಶೈಲಕ್ಕೆ ಬಂದೀವಿ ಫ್ರೆಂಡ್ಸ್ ಅನ್ನ. ಸೂರಜ್, ಇಲ್ಲ ಹಾಯ್ ಫ್ರೆಂಡ್ಸ್, ನಾವು ಶ್ರೀಶೈಲಕ್ಕೆ ಬಂದೀವಿ.
ನೋಡ್ರಿ, ನಾವು ಈಗ ಸಾಕ್ಷಿ ಗಣಪತಿಗೆ ಹೊಂಟೀವಿ ರೀ. ದರ್ಶನಕ್ಕೆ ನಿಂತೀವಿ ಗಣಪತಿಗೆ. ಇಲ್ಲಿ ದರ್ಶನ ಮಾಡಿದ ಮೇಲೆ ಮುಂದಕ್ಕೆ ಹೋಗ್ಬೇಕು ನೋಡ್ರಿ. ಫಸ್ಟ್ ಸಾಕ್ಷಿ ಗಣಪನ ದರ್ಶನ ಮಾಡ್ಬೇಕು ನೋಡ್ರಿ. ನೋಡ್ರಿ, ಶ್ರೀಶೈಲ ರೀಚ್ ಆಗಿವ್ರಿ ಸಾಕ್ಷಿ ಗಣಪತಿ. ಮುಂದೆ ನಿಮಗೆ ಮತ್ತೆ ಶ್ರೀಶೈಲ ಮಲ್ಲಯ್ಯನ ಗುಡಿ ತೋರಿಸ್ತೀವಿ. ನಮಸ್ಕಾರ.
ನಾವು ಬರಕ್ಕೊಂದು 5 ವರ್ಷ ಆಯ್ತು. ಆಮೇಲೆ ಪಾದಯಾತ್ರೆ ಬರ್ತೀವಿ, ಆಮೇಲೆ ಕಾರ್ತಿಕ ಮಾಸದಾಗೂ ಬರ್ತೀವಿ.
ಪಾದಯಾತ್ರೆ ಯಾವಾಗ ಬರ್ತಾರೆ ನೀವು?
ಪಾದಯಾತ್ರೆ ಯುಗಾದಿ.
ಯುಗಾದಿಗೆ ಬರ್ತಾರೆ. ಈಗ ಶ್ರಾವಣವಾಸದಾಗ ಭಜನೆ ಮಾಡಕ್ಕೆ ಬರ್ತಾರೆ. ಹಾಂ, ಈಗ ಎಲ್ಲಿ ಎಷ್ಟು ಗಂಟೆಲಿಂದ ಎಷ್ಟು ಗಂಟೆ ತನಕ ಮಾಡ್ತೀವಿ ಭಜನೆ?
ನಮ್ದು ಒಂದು 3 ಅವರ್ಸ್, 3 ತಾಸು ಇರ್ತದೆ.
3 ತಾಸು ಭಜನೆ ಮಾಡ್ತೀವಿ. ಹಾಂ, ಇಲ್ಲಿ ನಿಮ್ಗೆ ರೂಮ್ ಕೊಟ್ಟಾರ ಏನು?
ವ್ಯವಸ್ಥೆ ಎಲ್ಲ ಅವ್ರದ್ದೇ.
ಊಟದ ವ್ಯವಸ್ಥೆ ಐತೆ?
ಎಲ್ಲ ದಾಸೋಹ
ಈಗ ನಮ್ಮ ಕರ್ನಾಟಕ ಜನಕ್ಕೆ ಬರ್ಬೇಕಂತಂದ್ರೆ ಇಲ್ಲಿ ಏನು ಉಳ್ಕಕ್ಕೆ ಏನು ವ್ಯವಸ್ಥೆ ಐತಾ?
ಧಾರಾಳವಾಗಿ ಯಾವ್ದು
ರೂಮ್ ಕೊಡ್ತಾರ?
ಕೊಡ್ತಾರೆ.
ಹಾಂ, ದಾಸೋಹ ವ್ಯವಸ್ಥೆ?
ಎಲ್ಲ ಇದೆ.
ದಾಸೋಹ ಐತಾ? ಇಲ್ಲಿ ಏನು ದೂರ ಐತೆ, ಇನ್ನು ಹತ್ರ ಐತೆ ಇಲ್ಲಿ?
ಇದೆ, ಹತ್ರನೇ.
ಇಲ್ಲೇ ಬಗಲಾಗ ಐತೆ. ಈಗ ಹತ್ರ ದಾಸೋಹ ಐತಲ್ಲ, ಇಲ್ಲಿ ರೂಮ್ ಐತೆ. ಇಲ್ಲಿ ಗುಡಿಗೆ ದೂರ ಆಗ್ತದ, ಹತ್ರ ಆಗ್ತದ?
ಗುಡಿಗೆ ಹತ್ರನೇ, ಎಲ್ಲ ಹತ್ರನೇ.
ಎಲ್ಲ ಹತ್ರ.
ಎಲ್ಲ A to Z ಎಲ್ಲ, ನಿಮ್ಗೆ ಏನು ಕೊರತೆನೇ ಇಲ್ಲ.
ಈ ಪಾತಾಳ ಗಂಗಿಗೆ ಹೋಗ್ಬೇಕು ನಾವು ಸ್ನಾನ ಮಾಡ್ಬೇಕಂತಂದ್ರೆ?
ಪಾತಾಳ ಸ್ವಲ್ಪ ದೂರ ಆಗುತ್ತೆ.
ಸ್ವಲ್ಪ ದೂರ ಆಗ್ತದೆ. ಇಲ್ಲಿಂದ ಆಟೋ ಗಿಟೋ ವ್ಯವಸ್ಥೆ?
ಆಟೋ ವ್ಯವಸ್ಥೆ ಇದೆ.
ಆಟೋ. ಧನ್ಯವಾದಗಳು ಮಾವ. ನೀವು ಇದೇ ಸೇವೆ ಇದೇ ಥರ ನಿಮ್ಗೆ ನೂರಾರು ಕಾಲ ಆ ಮಲ್ಲಯ್ಯ ನಿಮ್ಗೆ ಆಶೀರ್ವಾದ ಮಾಡಲಿ. ನಮ್ಮ ಕರ್ನಾಟಕ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಏನು ಶ್ರೀಶೈಲ ಮಲ್ಲಯ್ಯನ ದರ್ಶನ ಬರಬೇಕು ಪ್ರತಿ ವರ್ಷ. ಎಲ್ಲರೂ ಬರ್ಬೇಕು, ಎಲ್ಲರೂ ಬಂದು ದರ್ಶನ ತಗೋಬೇಕು, ಅಪ್ಪನ ದರ್ಶನ ತಗೋಬೇಕು, ಒಳ್ಳೆದಾಗುತ್ತೆ.
ಒಳ್ಳೇದಾಗ್ತದೆ. ಅಷ್ಟು ಪವಾಡ ಅವರಲ್ಲಿ ಆದಂತ. ನೋಡ್ರಿ, ಇದಿಷ್ಟು ಸುದ್ದಿ ನಮ್ಮ ಮಾವ ಹೇಳಕತ್ತಾನ. ಬರ್ರಿ, ನಿಮ್ಗೆ ಯಾರಾದರೂ ಶ್ರೀಶೈಲ ಮಲ್ಲಯ್ಯ ಬರಲಿಲ್ಲ ಅಂದ್ರೆ ಜೀವನದಾಗ ಒಂದು ಬೇರೆ ಬರಬೇಕು, ಬಂದು ಮಲ್ಲಯ್ಯನ ದರ್ಶನ ಮಾಡ್ಬೇಕಂತೇಳಿ ನಾನು ಕೇಳಿಕೊಳ್ತೀನಿ. ದಿನ ಭಜನೆ ಎಷ್ಟು ಗಂಟೆ ತನಕ ಮಾಡ್ತೀವಿ? ಬೆಳಗ್ಗೆನ ಸಾಯಂಕಾಲ?
ಅವ್ರು ಯಾವಾಗ ಸಿಕ್ಕಲಕ್ ಇರ್ತದ, ಅವ್ರು ಯಾವಾಗ ರಾತ್ರಿ 12 ಗಂಟೆಗೆ ಬಂದ್ರೆ ಹೋಗ್ಬೇಕು, 1 ಗಂಟೆಗೆ ಬಂದ್ರೆ ಹೋಗ್ಬೇಕು, ಅವ್ರು ಯಾವಾಗ ಕರ್ತಾರೆ ಅವಾಗ ಹೋಗ್ಬೇಕು, ಮಾಡ್ಬೇಕು, ಬರ್ಬೇಕು. ನಾವು ತಣ್ಣೀರ ಸ್ನಾನ ಮಾಡ್ಬೇಕು. ಬಿಸಿನೀರು ಗಿಸಿನೀರು ಏನಿಲ್ಲ.
ಎಲ್ಲ ತಣ್ಣೀರು ಸ್ನಾನ.
ತಣ್ಣೀರು ಸ್ನಾನ ಮಾಡಿದ್ರೆ ಕೂಡ ನಮ್ಗೆ ಬಿಸಿನೀರು ಥರನೇ ಕಾಣ್ತವೆ. ಯಾಕಂದ್ರೆ ತಾತನ ಆಶೀರ್ವಾದ ಎಲ್ಲ ಅನುಕೂಲ ಆಗುತ್ತೆ.
ಹೌದು ಹೌದು ಹೌದು.
ಜಗದ್ಗುರು ಮಠ ಅಂತ.
ಜಗದ್ಗುರು ಮಠ.
ಹಂಗ ಇಲ್ಲಿ ನಮ್ಮ ತಮ್ಮದವ್ರು ಮಾತಾಡ್ತಾರೆ.
ಸರ, ಇದು ನಿಮ್ದು ಯಾವ ಊರು? ನಿಮ್ಮ ಹೆಸರೇನು ರೀ? ಹಾಂ, ಆದರ್ಶ್ ಗೌಡ. ಹಾಂ, ಇದು ಮಠಗ ಏನಂತ ಕರ್ತೀರಿ?
ಜಗದ್ಗುರು.
ಜಗದ್ಗುರು ಮಠ. ಹಾಂ, ಇಲ್ಲೆಲ್ಲ ದಾಸೋಹ ಗೀಸೋಗೆಲ್ಲ ಹತ್ರ ಆಗ್ತದಂದ್ರೆ ದರ್ಶನ ಮಾಡಕ್ಕೆ ಹತ್ರ ಆಗ್ತದ?
ಎಲ್ಲ ಅನುಕೂಲ ಇದೆ. ಎಲ್ಲರೂ ಬನ್ನಿ, ಒಂದು ಚೆನ್ನಾಗಿ ದರ್ಶನ ಮಾಡ್ಕೊಂಡು ಹೋಗ್ರಿ. ಎಲ್ರಿಗೆ ಆಶೀರ್ವಾದ ಪಡ್ತೇನೆ.
ಒಳ್ಳೇದು, ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಮಾಡಲಿ ಅಂತ ಹೇಳಿ ಕೇಳ್ಕೊಳ್ತೀವಿ. ಶಿವ ನಿಮ್ಗೆ ಆ ದೇವರು ಒಳ್ಳೇದು ಮಾಡಲಿ, ಇದೇ ಥರ ನಿಮ್ಗೆ ನೂರಾರು ಕಾಲ ಆಶೀರ್ವಾದ ಮಾಡಲಿ ಅಂತೇಳಿ ನಾವು ಮಲ್ಲಯ್ಯನಲ್ಲಿ ಬೇಡಿಕೊಳ್ತೀವಿ.